ಜಿವಿ ಟಿವಿಗೆ ಸ್ವಾಗತ. ನಾನು Hosadurga Raghu. ಹೊಸದುರ್ಗದ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಕೀಲರ ಸಂಘದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ವಾಡಿಕೆಯಂತೆ ಎರಡು ವರ್ಷಗಳಿಗೊಮ್ಮೆ ಜರುಗುವ ಆಯ್ಕೆ ಪ್ರಕ್ರಿಯೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರರ ಸಾಲಿನಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ವಕೀಲರಾದ ಎಚ್ ಬಿ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಜರುಗಿತು. ನೂತನ ಅಧ್ಯಕ್ಷರಾಗಿ ಹಿರಿಯ ವಕೀಲರಾದ ಎಎಲ್ ಬೊಮ್ಮಣ್ಣ ಆಯ್ಕೆಯಾದರು. ಇನ್ನುಳಿದಂತೆ ಉಪಾಧ್ಯಕ್ಷರಾಗಿ ಎಂಎಚ್ ಕೃಷ್ಣಮೂರ್ತಿ, ಕಾರ್ಯದರ್ಶಿಯಾಗಿ ಈರಬಸಪ್ಪ, ಉಪಕಾರ್ಯದರ್ಶಿಯಾಗಿ ಕೆಟಿ ಮಂಜುನಾಥ್, ನಿರ್ದೇಶಕ ಮಂಡಳಿ ಸೇರಿದಂತೆ ಇತರೆ ಪದಾಧಿಕಾರಿಗಳ ಆಯ್ಕೆಯನ್ನು ಘೋಷಿಸಲಾಯಿತು. ಸಂಘವು ವಕೀಲರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಶ್ರಮಿಸುವುದರ ಜೊತೆ ಅತ್ಯಂತ ಅವಶ್ಯಕವಾಗಿರುವ ವಕೀಲರ ಭವನದ ಕಟ್ಟಡಕ್ಕೆ ಅನುದಾನವನ್ನು ಸರ್ಕಾರದಿಂದ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಶ್ರಮಿಸುವಂತೆ ಕರೆ ನೀಡಲಾಯಿತು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಹಿರಿಯ ಕಿರಿಯ ವಕೀಲರು ಪುಷ್ಪಮಾಲಿಕೆಯೊಂದಿಗೆ ಅಭಿನಂದಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ವಕೀಲರ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷರು, ಖಜಾಂಚಿಯವರ ಚ ಕಾರ್ಯದರ್ಶಿಗಳ ಚುನಾವಣೆ ನಡೆದು ಅದರಲ್ಲಿ ನಮ್ಮ ಸ್ನೇಹಿತರಾದ ಬೊಮ್ಮಣ್ಣನವರು ಅಧ್ಯಕ್ಷರಾಗಿ, ಎಂ ಎಚ್ ಕೃಷ್ಣಮೂರ್ತಿ ಅವರು ಉಪಾಧ್ಯಕ್ಷರಾಗಿ ಮತ್ತು ಈ ಈರಬಸಪ್ಪನವರು ಕಾರ್ಯದರ್ಶಿಯಾಗಿ ಎಲೆಕ್ಟ್ ಆಗಿದ್ದಾರೆ. ನಿಜಕ್ಕೂ ಒಳ್ಳೆಯ ಸಂತೋಷಕರವಾದ ಸುದ್ದಿ. ನಮ್ಮ ವಕೀಲರ ಸಂಘ ಪ್ರಾರಂಭದಿಂದಲೂ ಇದೇ ರೀತಿ ಒಳ್ಳೆಯ ಶಾಂತಿಯಿಂದ ಚುನಾವಣೆ ನಡೆಸಿ ವರ್ಷಕ್ಕೆ ಅವರ ಪೂರ್ಣಾವಧಿಯನ್ನು ಭಾಳ ಸುಖ ಸಮೃದ್ಧಿಯಿಂದ ನಡೆಸಿಕೊಂಡು ಬಂದಿದ್ದಾರೆ. ಅದರಿಂದ ವಕೀಲರ ಒಂದು ಸಂಘಕ್ಕೆ ಒಳ್ಳೆಯ ಹೆಸರಿದೆ, ಅದನ್ನೆಲ್ಲ ಕಾಪಾಡ್ಕೊಂಡು ಬರಬೇಕು ಮತ್ತು ನಮ್ಮ ಸಂಘಕ್ಕೆ ಬರಬೇಕಾದಂಥ ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡು ನಮ್ಮ ಸಂಘವನ್ನು ಇನ್ನೂ ತುಂಗ ಉತ್ತುಂಗ ಮಹೋತ್ತುಂಗ ಸ್ಥಾನಕ್ಕೆ ಏರಿಸಲಿಕ್ಕೆ ಅವಕಾಶ ನಾವು ನಮ್ಮ ಅಧ್ಯಕ್ಷರು ಮತ್ತು ಒಬ್ಬ ಉಪಾಧ್ಯಕ್ಷರು ಮಾಡಲಿ ಅಂತ ಹಾರೈಸಿಬಿಟ್ಟು ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಅವರು ದೇವರು ಅವರಿಗೆ ಆಯುರ ಆರೋಗ್ಯಗಳನ್ನು ಕೊಡಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ.
ನಮ್ಮ ವಕೀಲರ ಸಂಘದ ನೂತನ ಅಧ್ಯಕ್ಷರಾದ ಬೊಮ್ಮಣ್ಣವರೇ, ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿ ಅವರೇ, ಕಾರ್ಯದರ್ಶಿಯಾದ ಹೀರ ಈರ್ಬಸಪ್ಪ ಅವರೇ, ಹಿರಿಯ ವಕೀಲರಾದ ಶಿವಲಿಂಗಪ್ಪನವರೇ ಮತ್ತು ಪರಣ್ಣವರೇ, ಈಗೇನು ನೂತನ ಸಂಘ ಅಸ್ತಿತ್ವಕ್ಕೆ ಬಂದಿದೆ, ಆ ಸಂಘ ವಕೀಲರ ಅಭಿವೃದ್ಧಿಗೆ ವಕೀಲರ ಅಭಿವೃದ್ಧಿಗಾಗಿ ಶ್ರಮಿಸುತ್ತದೆ ಅಂತ ಶ್ರಮಿಸ್ತಾರೆ ಅಂತ ಹೇಳಿ ನನ್ನ ಭಾವಿಸಿ, ವಕೀಲರಿಗೆ ಅಗತ್ಯವಾಗಿರ್ತಕ್ಕಂಥ ವಕೀಲರ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಸಂಬಂಧಪಟ್ಟ ನಮ್ಮ ಮಾನ್ಯ ಶಾಸಕರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅವರಿಗೆ ನಾವು ಎಲ್ಲ ಸಂಪೂರ್ಣ ಬೆಂಬಲವನ್ನು ನೀಡ್ತೇವೆ. ಹಾಗೆ ಇಲ್ಲಿ ನಡೀತಕ್ಕಂಥ ಎಲ್ಲ ವಕೀಲರು ಸಹ ಅವರಿಗೆ ಸಂಪೂರ್ಣ ಬೆಂಬಲದಿಂದ ಇವತ್ತು ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸಿ ನನಗೆ ಮಾತನಾಡೋಕ್ಕೆ ಅವಕಾಶ.
ಬೊಮ್ಮಣ್ಣವರು ನೂತನ ಅಧ್ಯಕ್ಷರ ಆಯ್ಕೆಯಾಗಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಕೃಷ್ಣಮೂರ್ತಿ ಅವರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಏನು ಬಸಪ್ಪ.
ದಿನಾಂಕ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ ಹೊಸದುರ್ಗ ಅಡ್ವೊಕೇಟ್ ಬಾರ್ ಅಸೋಸಿಯೇಷನ್ ವಾಡಿಕೆಯಂತೆ ಇಂದಿನ ದಿನ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೇಮಕಗೊಂಡಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು ದಿನಾಂಕ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ ಹೊಸದುರ್ಗ ಅಡ್ವೊಕೇಟ್ ಬಾರ್ ಅಸೋಸಿಯೇಷನ್ ವಾಡಿಕೆಯಂತೆ ಇಂದಿನ ದಿನ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೇಮಕಗೊಂಡಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು ಆಗಿದ್ದರು. ಯಾರು ಅಂದರೆ ಸನ್ಮಾನ್ಯ ನನ್ನ ಮಿತ್ರ ಎಚ್ ಪಿ ರವಿಕುಮಾರ್ ಅವರು ಹಾಗೂ ಅದರಂತೆ ನಮ್ಮ ಗೆಳೆಯರು ಕೂಡ ಜಗದೀಶ್ ನಾಯ್ಕ ಅವರು ಉಪಾಧ್ಯಕ್ಷರಾಗಿದ್ದರು. ಹಾಗೆ ನಮ್ಮ ಇನ್ನೊಬ್ಬ ಇನ್ನೂರು ಮಿತ್ರರು ಅಂದರೆ ಮಹಾ ಕಾರ್ಯದರ್ಶಿಗಳಾಗಿದ್ದರು ಇ ಟಿ ರಮೇಶ್. ಹಾಗೆ ಗೌರವಾನ್ವಿತ ಪದಾಧಿಕಾರಿಗಳೆಲ್ಲರಿಗೂ ಕೂಡ ನಾವು ಇಂದಿನವರೆಗೆ ವಂದಿಸ್ತಾ, ವಾಡಿಕೆಯಂತೆ ಸಂಪ್ರದಾಯದಂತೆ ಇಂದಿನ ದಿನ ಜನರಲ್ ಬಾಡಿ ಸಾಮಾನ್ಯ ಸಭೆಯನ್ನು ಕರೆದು ಅವರ ಉತ್ತರಾಧಿಕಾರಿಗಳಾಗಿ ಮುಂದಿನ ಎರಡು ವರ್ಷ ನಮ್ಮ ಅಡ್ವೊಕೇಟ್ ಬಾರ್ ಅಸೋಸಿಯೇಷನ್ ಏನಿದೆಯೋ ಇದರದ ಆಗು ಹೋಗುಗಳ ಬಗ್ಗೆ, ಕೆಲಸ ಕಾರ್ಯಗಳ ಬಗ್ಗೆ ನೀವು ಮುಂದುವರಿಸ್ಕೊಂಡು ಹೋಗಿ ಅಂತೇಳಿ ಈಗ ನೂತನವಾಗಿ ಶ್ರೀಯುತ ಸನ್ಮಾನ್ಯ ಎ ಎಲ್ ಬೊಮ್ಮಣ್ಣ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಪ್ರತಿನಿಧಿಗಳ ಪರವಾಗಿ ಎಲ್ಲ ನಮ್ಮ ಕಾರ್ಯ ಸಂಘದ ಅಧ್ಯಕ್ಷರಿಗೂ, ಮಾಜಿ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಎಲ್ಲರ ಪರವಾಗಿ ನಾವು ಅವರಿಗೆ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರ್ತಾ ಧನ್ಯವಾದಗಳು ಹೇಳ್ತೀವಿ. ಅದರಂತೆ ಉಪಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಎನ್ ಎಚ್ ಕೃಷ್ಣಮೂರ್ತಿ ಸಾಹೇಬ್ರವ್ರನ್ನ ಉಪಾಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದ. ಹಾಗೂ ನನ್ನನ್ನು ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದಾರೆ. ಹಾಗೂ ಉಪ ಕಾರ್ಯದರ್ಶಿ ಮಹಾ ಉಪ ಕಾರ್ಯದರ್ಶಿಯಾಗಿ ಕೆ ಟಿ ಮಂಜುನಾಥ್ ಮತ್ತು ನಮ್ಮ ಸಂಘದ ಇತರೆ ಪದಾಧಿಕಾರಿಗಳು, ಖಜಾಂಚಿಗಳವರೆಲ್ಲನೂ ಕೂಡ ಹೊಸದಾಗಿ ನೂತನಾಗಿ ನೇಮಕ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ನೇಮಕ ಮಾಡಿ ಮಾಡಿರತಕ್ಕಂಥ ನಮ್ಮ ಸಂಘದ ಗೌರವಾನ್ವಿತ ವಕೀಲರ ಮಿತ್ರರಲ್ಲಿ ಮತ್ತು ಸಂಘದ ಸದಸ್ಯರಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸುತ್ತಾ ಒಂದು ಆಭಾರಿಯಾಗಿ ಅವರಿಗೆ thanks ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಈಗಾಗಲೇ ಸನ್ಮಾನ್ಯ ನನಗೆ ಹಿರಿಯ ವಕೀಲರುಗಳು ಹೇಳಿದಂತೆ ನಮ್ಮ ಮುಂದೆ ಏನು ಸವಾಲುಗಳಿದಾವೆ ಅನ್ನೋದ್ರ ಬಗ್ಗೆ ಮತ್ತೆ ನಾನು ರಿಪೀಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಹಾಗೆಯೇ ಮೊದಲನೇ ಅಜ ಅಜೆಂಡಾ ಅಂದರೆ ಈ ವಕೀಲ್ ನಮ್ಮ ಹೊಸದುರ್ಗ ಬಾರ್ ಅಸೋಸಿಯೇಷನ್ ಏನಿದೆಯೋ ವಕೀಲರ ಸಂಘದಲ್ಲ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ನಮ್ಮ ಸಂಘದ ಎಲ್ಲ ಸದಸ್ಯರ ಬೆಂಬಲದಿಂದ ನಾವು ಮುನ್ನುಗ್ತೀವಿ. ಅದನ್ನು ಸಂಬಂಧಪಟ್ಟಂಥ ನಮ್ಮ ಜನಪ್ರಿಯ ಜಲಪ್ರಿಯ ಸ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಜಿ ಗೋವಿಂದಪುರ ಅವ್ರನ್ನ ಭೇಟಿ ಮಾಡಿ ಅದರಲ್ಲಿ ಬರ್ತಕ್ಕಂಥ ಮಾರ್ಗವನ್ನು ನಾವು ಅನುಸರಿಸಿ ಆ ಅನುದಾನವನ್ನು ಅವರಿಂದ ತಗೊಂಡು ಬಂದು ಅವರನ್ನು ಕರೆಸಿ ಕಟ್ಟಡ ಶಂಕುಸ್ಥಾಪನೆಯನ್ನು ಮಾಡೋಕ್ಕೆ ನಾವು ಮುಂದಾದ ಒಂದು ಅಜೆಂಡಾ ಇಟ್ಕೊಂಡಿದ್ದೀವಿ. ಅದು ನಮಗೆ ವಕೀಲರಿಗೆ, ಹೊಸದುರ್ಗ ಅಡ್ವೊಕೇಟ್ ಬಾರ್ ಅಸೋಸಿಯೇಷನ್ ವಕೀಲರಿಗೆ ಅತ್ಯಂತ ಅವಶ್ಯಕವಾಗಿದೆ ಅಂತ ಹೇಳಿ ನಾನು ಇವತ್ತಿನ ದಿನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ನಮ್ಮ ಹೊಸದುರ್ಗ ತಾಲೂಕಿನ ವಕೀಲರ ಸಂಘದಲ್ಲಿ ಇನ್ನೊಂದು ಮನವಿ ಏನಂದರೆ, ಯಾವುದೇ ಯಾವುದೇ ಅಹಿತಕರವಾದ ಘಟನೆ ನಡೆದ ರೀತಿ ಎಲ್ಲರೂ ಕೂಡ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ದಯಮಾಡಿ ಅಂತ ಯಾರಾದರೂ ಬೇರೆ ರೀತಿಯಲ್ಲಿ ಭಾವಿಸಿದ್ರೆ ಈ ನಾವೊಂದು Gvtv ವಾಹಿನಿ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಏನು ಆಗಬಾರ್ದಂಥ ಕಾರ್ಯ ಏನು ಆಗೇ ಇಲ್ಲ ಇಲ್ಲಿ. ಎಲ್ಲರನ್ನೂ ಕೂಡ ನಾವು ಇದೇ ರೀತಿ ಆಯ್ಕೆ ಮಾಡ್ತಾ ಇದ್ವಿ, ಈಗಲೂ ಕೂಡ ನಮ್ಮನ್ನು ಆಯ್ಕೆ ಮಾಡಿದರೆ ದಯಮಾಡಿ ಇದನ್ನು ಸಹಿಸ್ಕೊಂಡು ಈ ವಾಹಿನಿ ಮೂಲಕ ನಿಮ್ಮ ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಯಾವುದೇ ಕೂಡ ಇನ್ನೊಂದು ಪರೋಪಕಾರಿಯಾಗಿ ಬುದ್ಧಿಯನ್ನು ಉಪಯೋಗಿಸಿ ನಾವೆಲ್ಲರೂ ವಕೀಲರು ಒಂದೇ ಅಂತ ಹೇಳಿ ನಾವು ಒಟ್ಟಾಗಿ ನಡೆಯೋಣ ಅಂತ ಹೇಳಿ ಈ ವಾಹಿನಿ ಮೂಲಕ ಎಲ್ಲರಿಗೂ ತಿಳಿಸ್ತಾ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿನ ಏನು ವಕೀಲರ ಸಂಘದ ಜನರಲ್ ಬಾಡಿ ಮೀಟಿಂಗು ಸನ್ಮಾನ್ಯ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಾಯಕ್ ಅವರ ಉಪಾಧ್ಯಕ್ಷತೆಯಲ್ಲಿ ಎಲ್ಲ ಸಂಘದ ಸದಸ್ಯರು ಸೇರಿ ಜನರಲ್ ಬಾಡಿ ಮೀಟಿಂಗ್ ಮಾಡಿದರು. ಮೀಟಿಂಗ್ ಮುಗಿದ ಮುಗಿದ ನಂತರ ಹೊಸ ಪದಾಧಿಕಾರಿಗಳ ಆಯ್ಕೆ ಬಂತು. ನಮ್ಮ ಹಿಂದಿನ ಅಧ್ಯಕ್ಷರಾದ ರವಿಕುಮಾರ್ ಅವರು ಸನ್ಮಾನ್ಯ ಬೊಮ್ಮಣ್ಣ ಅವರನ್ನು, ಹಿರಿಯ ವಕೀಲರಾದ ಬೊಮ್ಮಣ್ಣವರನ್ನು ಎಲ್ಲ ವಕೀಲರ ಸುಮಾರು ನೂರ ನಾಲ್ಕು ಜನ ಒಟ್ಟು ಇರತಕ್ಕಂಥ ವಕೀಲರ ಸಂಘ, ಅದರಲ್ಲಿ ಎಪ್ಪತ್ತೈದು ಜನ ಬೊಮ್ಮಣ್ಣ ಮತ್ತು ಟೀಮು ಅವರನ್ನು ಆಯ್ಕೆ ಮಾಡುವ ಮುಖಾಂತರ ನೂತನ ಬಾಡಿಯನ್ನು ಈ ಇವತ್ತಿನ ದಿನ ಮಾಡಿದೆ. ಆದರೂ ಸಹಿತ ಕೆಲವರು ಈ ರೀತಿ ಆಗಿದ್ದನ್ನು ಸಹಿಸದೆ ಅವರು ಅವರು ಸಹ ನಮ್ಮ ಸನ್ಮಿತ್ರರೇ, ಅವರು ಮುಂದೆ ಸರಿ ಹೋಗ್ಬೋದು ಅಂತ ಹೇಳ್ತಾ ನಮ್ಮ ಸಂಘ ಏನು ನಮ್ಮ ಸಂಘದ ಮೆಂಬರ್ಗಳಿಗಿರ್ಬೋದು ಅಥವಾ ಕ್ಲೈಂಟ್ಸ್ಗಿರ್ಬೋದು ಅಥವಾ ವಕೀಲರ ವೃತ್ತಿಗೆ ನ್ಯಾಯ ರೀತಿ ನ್ಯಾಯ ಸಿಗುವಂತಹ ರೀತಿಯಲ್ಲಿ ನಮ್ಮ ಸಂಘ ನಮ್ಮ ಎಲ್ಲ ಕೆಲಸಗಳನ್ನು ಸಹ ನಿರ್ವಹಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಸನ್ಮಾನ್ಯ ನಮ್ಮ ಹಿರಿಯ ವಕೀಲರಾದ ಶಿವಲಿಂಗಪ್ಪನವರು ಎಲ್ಲರೂ ಇದ್ದಾರೆ ಇಲ್ಲಿ, ಆಂಜನ ಆಂಜನಪ್ಪನವರು ಖಂಡಿತವಾಗೂ ಒಂದು ಒಳ್ಳೆಯ ಹೆಸರು ತರ್ತಕ್ಕಂಥ ಕೆಲಸವನ್ನು ನಮ್ಮ ಶಾಸಕರಾದ ಬಿ ಜಿ ಗೋವಿಂದಪ್ಪನವರ ಅನುದಾನದಡಿಯಲ್ಲಿ ಇರ್ಬೋದು, ಅವ್ರ ಮುಖಾಂತರ ಹೆಚ್ಚಿನ ಒಂದು ಸಂಘಕ್ಕೆ, ಸಂಘದ ಸದಸ್ಯರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಗಳನ್ನು ಇನ್ನೂ ಹೆಚ್ಚಿನ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಇರ್ತಕ್ಕಂಥ ಎರಡು ವರ್ಷದ ಅವಧಿಯಲ್ಲಿ ಹೆಚ್ಚಿನ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಎಲ್ಲ ಸಂಘದ ವಕೀಲ ಮಿತ್ರರೇ, ಈ ದಿವಸ ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸಂಘದಲ್ಲಿ ಒಂದು ಜನರಲ್ ಬಾಡಿಯನ್ನು ಕರೆದಿತ್ತು. ಆ ಜನರಲ್ ಬಾಡಿಯಲ್ಲಿ ಚರ್ಚೆ ಮತ್ತು ಹೊಸ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡೋ ಬಗ್ಗೆ ಪ್ರಸ್ತಾಪ ಬಂತು. ಅದರಲ್ಲಿ ಇದು ಈ ನಮ್ಮ ಸಂಘ ಸಾವಿರದ ಒಂಬೈನೂರ ಅರವತ್ತರಿಂದಲೂ ಅಸ್ತಿತ್ವದಲ್ಲಿರ್ತಕ್ಕಂಥ ಸಂಘ ಇದು. ಈ ಸಂಘದಲ್ಲಿ ಹಿಂದೆ ಎಚ್ ಬಿ ರವಿಕುಮಾರ್ ಅಧ್ಯಕ್ಷರಿದ್ದರು, ನಂತರ ಮತ್ತು ನಾಯಕರವರು ಉಪಾಧ್ಯಕ್ಷರಿದ್ದರು, ಕಾರ್ಯದರ್ಶಿಗಳಾಗಿ ಇ ಟಿ ರಮೇಶ್ ಅವರಿದ್ದರು ಮತ್ತು ಇನ್ನೂ ಎಲ್ಲ ನಮ್ಮ ಸಂಘದ ಸದಸ್ಯರುಗಳೆಲ್ಲರೂ ಇದ್ದರು. ಅವರು ಚೆನ್ನಾಗಿ ಕೆಲಸಗಳನ್ನು ಎರಡು ವರ್ಷ ಮಾಡ್ಕೊಂಡು ಭಾಳ ಸ್ವಂತ ಖರ್ಚು ಮಾಡ್ಕೊಂಡು ಹಣವನ್ನು ಬಂದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಈ ಸರಿ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ವಿ. ನಂತರ ಮತ್ತೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಸಹ ಅವರೆಲ್ಲರೂ ಎಲ್ಲ ವಕೀಲರುಗಳು ಸಹಕಾರ ಮಾಡಿ ನಮ್ಮನ್ನು ನಮ್ಮನ್ನು ಅಧ್ಯಕ್ಷರಾಗಿ, ಕೃಷ್ಣಮೂರ್ತಿಯವರನ್ನು ಉಪಾಧ್ಯಕ್ಷರಾಗಿ, ಅದೇ ರೀತಿ ಇ ಟಿ ವೀರಬಸಪ್ಪನವರನ್ನು ಕಾರ್ಯದರ್ಶಿಗಳಾಗಿ ಮತ್ತು ಇತರ ಪದಾಧಿಕಾರಿಗಳನ್ನು ಸಹ ಸಂಘದ ಸದಸ್ಯರುಗಳನ್ನು ಆಯ್ಕೆ ಹೆಚ್ಚು ಹೆಚ್ಚಿನ ಬಹುಮತದಿಂದ ಸುಮಾರು ಎಂಬತ್ತು ಜನ ವಕೀಲರ ಬೆಂಬಲದಿಂದ ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು ಈ ಸಂಘ ಒಂದೇ ಅಸ್ತಿತ್ವದಲ್ಲಿರೋದು ನಮ್ಮ ಹೊಸದುರ್ಗದಲ್ಲಿ. ಈಗ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಒಂದು ಸಭೆ, ಸಮಾರಂಭ, ಸಂಘಟನೆಗಳನ್ನು ಆಯ್ಕೆ ಮಾಡುವಾಗ ಯಾರಿಗೆ ಬಹುಮತ ಇರುತ್ತೋ ಪ್ರಜಾಪ್ರಭುತ್ವದಲ್ಲಿ ಅವರನ್ನು ಆಯ್ಕೆ ಮಾಡ್ತಾರೆ. ಯಾರು ಬಹುಮತ ಇಲ್ಲ ಅಂದ ತಕ್ಷಣ ಅವರು ಸಂಘನ ಮಾಡೋಕ್ಕೆ ಬರಲ್ಲ, ಅವರು ಅಧಿಕಾರನೂ ವಹಿಸ್ಕೊಳ್ಳೋಕ್ಕೆ ಬರೋದಿಲ್ಲ. ಆ ಏನು ನಮಗೆ ಇವತ್ತು ಬಹುಮತ ಇಲ್ಲ ಅಂದ ತಕ್ಷಣ ನಾನೊಂದು ಸಂಘ ಮಾಡ್ತೀನಿ ಅನ್ನೋದು ಅದು ಕಾನೂನು ಬಾಹಿರ, ಅದು ಬರೋದೂ ಇಲ್ಲ, ಅದು ಅಸ್ತಿತ್ವದಲ್ಲಿಲ್ಲ. ಅಂತ ಬೆಳವಣಿಗೆ ಆಗಬಾರ್ದು. ನಮ್ಮಲ್ಲಿ ಎಲ್ಲ ಒಂದ ಒಂದೇ ಒಂದಾಗಿ ಹೋಗಬೇಕು, ಒಳ್ಳೆಯ ವರ್ತನೆಯಿಂದ ಮಾಡಬೇಕು. ಇನ್ನು ಮುಂದೆ ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ಯಾರ ಮೇಲೆ ಏನೂ ವೈಯಕ್ತಿಕ ಇಲ್ಲ. ನಮ್ಮ ಇವರು ಶಾಸಕರ ಸಹಕಾರದಿಂದ ಒಂದು ವಕೀಲರ ಭವನ ನಿರ್ಮಾಣ ಮಾಡಬೇಕು ಅಂತ ಒಂದಿದೆ ಮತ್ತು ವಕೀಲರ ಯೋಗಕ್ಷೇಮಕ್ಕೆ ಇನ್ನು ಕೆಲವು ಕಾರ್ಯಗಳನ್ನು ಮಾಡಬೇಕು ಅಂತ ಇದ್ವಿ. ಅದಕ್ಕೋಸ್ಕರ ಈ ನಮ್ಮನ್ನು ಮತ್ತು ಕೃಷ್ಣಮೂರ್ತಿನ ಈ ಪದಾಧಿಕಾರಿಗಳು, ಉನ್ನತ ಪದಾಧಿಕಾರಿಗಳು ಆರಿಸಿದ್ದಾರೆ. ಅದನ್ನು ಸಹಿಸಲಾರ್ದಲೇ ಈ ಥರ ಎಲ್ಲ ಈ ಪ್ರ ಬಹುಮತ ಇಲ್ಲದೇ ಇದ್ದರೂ ಸಹ ನಾವೇ ನಾವೇ ಅಂತಕ್ಕಂಥ ವರ್ತನೆ ಮಾಡಕ್ಕಂತಕ್ಕಂಥ ಅದು ಬೆಳವಣಿಗೆ ಸರಿಯಲ್ಲ ಅಂತ ನಾನು ಹೇಳ್ತೀನಿ. ಈಗ ನಮಗೆಲ್ಲರೂ ಬಹುಮತ ಇರೋದ್ರಿಂದ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಾವು ಸಂಪೂರ್ಣವಾಗಿ ಈ ನಮ್ಮ ಸಂಘದ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಸಹಕಾರ ಮಾಡ್ತೀವಿ. ಯಾವುದೇ ಸಂಘದ ಸಹಕಾರ ಸಂಘದ ನಿಬಂಧನೆಗೆ ಅಶಿಸ್ತು ಕ್ರಮ ತಗೊಂಡ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮನೂ ಸಹ ನಾವು ಜರುಗಿಸ್ಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳ್ತೀನಿ. ಹೇಳಿ ಮುಕ್ತಾಯ.
Gvtv, ಇದು ನಿಮ್ಮ.